ಸ್ನೇಹಿತರೆ, ಈ ವ್ಯಕ್ತಿಯನ್ನ ಕೇವಲ ಪಂಚೆ ಉಟ್ಟಿದ್ದಕ್ಕಾಗಿ ಫೈವ್ ಸ್ಟಾರ್ ಹೋಟೆಲ್ನಿಂದ ಹೊರಹಾಕ್ತಾರೆ. ಅದೇ ವ್ಯಕ್ತಿ ಹತ್ತು ಸಾವಿರ ಕೋಟಿಯ ಧೋತಿ ಬ್ರ್ಯಾಂಡ್ ಅನ್ನ ಕ್ರಿಯೇಟ್ ಮಾಡ್ತಾರೆ. ಆ ವ್ಯಕ್ತಿ ಕೆ ಆರ್ ನಾಗರಾಜನ್. ಇವರು ಧೋತಿ ಇಂಡಸ್ಟ್ರಿಗೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಎಂಟ್ರಿ ಕೊಡ್ತಾರೆ. ಅವರು ತಿರುಪುರ್ನಲ್ಲಿ ಮ್ಯಾನುಫ್ಯಾಕ್ಚರರ್ ಆಗಿ ಕೆಲಸ ಮಾಡ್ತಾರೆ. ನೇಕಾರರ ಪರಿಶ್ರಮ ಕಂಡು ಸ್ಫೂರ್ತಿಗೊಂಡು ತಾನೇ ಒಂದು ಕಂಪನಿಯನ್ನ ಆರಂಭಿಸ್ತಾರೆ. ಹೆಚ್ಚು ಸಂಬಳದ ಜೊತೆಗೆ ಉತ್ತಮ ವರ್ಕಿಂಗ್ ಕಂಡೀಷನ್ ಅನ್ನ ಕೂಡ ಕೊಡ್ತಾರೆ. ಜೊತೆಗೆ ಹೆಚ್ಚು ಗುಣಮಟ್ಟದ ಧೋತಿಗಳನ್ನ ಮಾರ್ಕೆಟ್ಗೆ ಕೊಡ್ತಾರೆ. ಬಿಸ್ನೆಸ್ ಆಟೋಮೆಟಿಕ್ ಆಗಿ ಎತ್ತರಕ್ಕೆ ಬೆಳೆಯುತ್ತೆ. ಆದರೆ ಅದೊಂದು ಘಟನೆ ಅವರ ಜೀವನವನ್ನೇ ಬದಲಾಯಿಸುತ್ತೆ. ಅಂದಹಾಗೆ ಒಂದ್ಸಲ ನಾಗರಾಜನ್ ಅವರು ಫೈವ್ ಸ್ಟಾರ್ ಹೋಟೆಲ್ಗೆ ತನ್ನ ಸ್ನೇಹಿತರ ಜೊತೆಗೆ ಹೋಗ್ತಾರೆ. ಆದರೆ ಅವರಿಗೆ ಹೋಟೆಲ್ ಒಳಪ್ರವೇಶಕ್ಕೆ ಅವಕಾಶ ಕೊಡೋದಿಲ್ಲ. ಕಾರಣ ಇಷ್ಟೇ, ಅವರು ಪಂಚೆ ಉಟ್ಟಿದ್ರು. ಇದರಿಂದ ಅವರಿಗೆ ಅವಮಾನ ಆಗುತ್ತೆ. ಆದರೆ ಅದೇ ಘಟನೆ ಅವರಿಗೆ ಹೊಸ ಚರಿತ್ರೆ ಸೃಷ್ಟಿಸೋದಕ್ಕೆ ನಾಂದಿ ಆಗುತ್ತೆ. ಕೇವಲ ಧೋತಿಗಳನ್ನ ಮಾರಾಟ ಮಾಡಿದರೆ ಸಾಕಾಗಲ್ಲ, ಅದರ ಬದಲಿಗೆ ಧೋತಿಯ ಬಗ್ಗೆ ಇರುವ ಜನರ ಅಭಿಪ್ರಾಯವನ್ನ ಬದಲಾಯಿಸಬೇಕಾಗುತ್ತೆ. ಹೀಗೆ Ramraj brand and salute Ramraj motto ಹುಟ್ಟಿಕೊಳ್ಳೋದು. ಅವರು ಬೇರೆ ಬೇರೆ ತರಹದ ಜಾಹೀರಾತುಗಳನ್ನ ಬಿಡುಗಡೆ ಮಾಡ್ತಾರೆ. ಆ ಜಾಹೀರಾತಿನಲ್ಲಿ ಧೋತಿಯೇ ಒಂದು ಪ್ರೀಮಿಯಂ ಉಡುಪಾಗಿ ಕಾಣಿಸಿಕೊಳ್ಳುತ್ತದೆ. ಅದರ ನಂತರ ಈ ಬ್ರ್ಯಾಂಡ್ ಕೆಳಗಿಳಿಯೋದೇ ಇಲ್ಲ. ಈಗ ರಾಮರಾಜ್ ಕಾಟನ್ ಬಹಳ ದೊಡ್ಡ ಬ್ರ್ಯಾಂಡ್ ಆಗಿ ಹತ್ತು ಲಕ್ಷ ಕೋಟಿಯ ಆದಾಯ ಪಡೆಯುವ ದೊಡ್ಡ ಬಿಸ್ನೆಸ್ ಆಗಿದೆ. ಕೆಲವೊಮ್ಮೆ ಅವಮಾನಗಳು ಎಷ್ಟು ದೊಡ್ಡ ಬದಲಾವಣೆಗೆ ಕಾರಣವಾಗುತ್ತೆ ಅಲ್ವಾ?